ನಮಸ್ಕಾರ ವೀಕ್ಷಕರೇ, ಇಪ್ಪತ್ತಾರು ಹನ್ನೊಂದು ಈ ದಿನಾಂಕವನ್ನ ಭಾರತೀಯರು ಯಾವತ್ತೂ ಮರೆಯೋದಿಲ್ಲ. ಇಂದು ಅದೇ ದಿನ ಬಂದಿದ್ದು ಆ ಕರಾಳ ಘಟನೆಯನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳೋ ಕೆಲಸ ಆಗ್ತಾ ಇದೆ. ಉಗ್ರರು ಪಾಕಿಸ್ತಾನದಿಂದ ಬಂದ್ರು, ಭಾರತೀಯರನ್ನ ಕೊಂದ್ರು ಅನ್ನೋದು ಒಂದು ಕಡೆ ಆದ್ರೆ, ಭಾರತದಲ್ಲೇ ಇದ್ದು ಅವರನ್ನ ಬಚಾವ್ ಮಾಡೋದಕ್ಕೆ ನಡೆದಿದ್ದ ಪ್ರಯತ್ನಗಳ ಬಗ್ಗೆ ನೋಡ್ತಾ ಹೋದ್ರೆ ನಿಜಕ್ಕೂ ಆತಂಕ ಆಗುತ್ತೆ. ಸರ್ಕಾರ, ನಾಯಕರು, ಮಾಧ್ಯಮ ಎಲ್ಲರೂ ಸೇರಿ ಆಡಿದ್ದ ಆಟಕ್ಕೆ ಬಲಿಯಾಗಿದ್ದು ಭಾರತೀಯರು. ಹೀಗೂ ಆಗಿತ್ತು, ಹೀಗೂ ಆಗುತ್ತೆ ಅನ್ನೋದರ ಅರಿವಿಲ್ಲದೆ ಕೆಲವರು ಈಗ್ಲೂ ಬದುಕ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ಅಚ್ಚರಿ ಆಗುತ್ತೆ. ಎಲ್ಲಾ ದಾರಿಗಳು ಬಂದಾಗಿದೆ ಅನ್ನುವಾಗ ದೇವರೇ ದಾರಿ ತೋರಿಸಿದ್ದು ಅನ್ನೋ ಹಾಗೆ ಆ ಒಂದು ಘಟನೆ ಆ ಒಬ್ಬ ವ್ಯಕ್ತಿಯನ್ನ ಸೂರ್ಯ ಚಂದ್ರರು ಇರೋ ತನಕ ಭಾರತೀಯರು ಮರೆಯೋ ಹಾಗಿಲ್ಲ. ಇದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಇದರ ಜೊತೆಗೆ ಅಂದಿನ ಉಗ್ರದಾಳಿ ಇಂದಿನ ಉಗ್ರದಾಳಿಗೂ ಇರುವ ವ್ಯತ್ಯಾಸವನ್ನು ಕೂಡ ತಿಳಿಸ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ ಮೀಡಿಯಾ ಮಾನ್ಸ್ಟರ್ ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಮುಂಬೈ ಅಟ್ಯಾಕ್ ಕೇವಲ ಒಂದು ಕರಾಳ ಇತಿಹಾಸ ಅಲ್ಲ, ಇದು ಇಡೀ ದೇಶ ಮಾತ್ರವಲ್ಲದೆ ಪ್ರಪಂಚಕ್ಕೆ ಒಂದು ದೊಡ್ಡ ಪಾಠ. ಯಾಕೆ ಅಂದ್ರೆ ಒಂದು ದೇಶದಲ್ಲಿ ದೇಶಪ್ರೇಮಿ ಸರ್ಕಾರ ಇಲ್ಲ ಅಂದ್ರೆ ಆ ದೇಶದ ಜನರು ಏನೇನೆಲ್ಲ ಅನುಭವಿಸಬೇಕಾಗತ್ತೆ, ಯಾವೆಲ್ಲ ಅನ್ಯಾಯಗಳನ್ನ ನೋಡ್ಬೇಕಾಗತ್ತೆ ಅನ್ನೋದಕ್ಕೆ ಈ ಮುಂಬೈ ಅಟ್ಯಾಕ್ ಹಾಗೂ ಅದರ ನಂತರ ನಡೆದ ಬೆಳವಣಿಗೆಗಳೇ ಸ್ಪಷ್ಟ ಉದಾಹರಣೆ. ಮುಂಬೈ ಅಟ್ಯಾಕ್ ಕುರಿತಂತೆ ಈವರೆಗೆ ಸಾಕಷ್ಟು ವಿಚಾರಗಳು ರಿವೀಲ್ ಆಗಿವೆ. ಹೇಗೆ ನಡೆಯಿತು, ಮಾಡಿದ್ಯಾರು, ಸರ್ಕಾರದ ನಿಲುವುಗಳು ಹೇಗಿದ್ವು, ಯಾವ ಅನಾಹುತ ತಪ್ಪಿ ಹೋಯ್ತು ಅನ್ನೋದನ್ನೆಲ್ಲ ಈ ಹಿಂದಿನ ಹಲವು ಎಪಿಸೋಡ್ಗಳಲ್ಲಿ ತಿಳಿಸಿದ್ವಿ. ಆದ್ರೆ ಈಗ ಹದಿನೇಳು ವರ್ಷಗಳ ಬಳಿಕ ಈ ಘಟನೆಯನ್ನ ಮತ್ತೊಮ್ಮೆ ನೆನಪಿಸಿಕೊಳ್ಳೋದಕ್ಕೆ ಪ್ರಮುಖ ಕಾರಣ ಕಾಂಗ್ರೆಸ್ ಸತತ ಸೋಲಿಗೂ ರಾಹುಲ್ ಗಾಂಧಿಗೂ ಈ ಅಟ್ಯಾಕ್ ಒಂದಕ್ಕೊಂದು ಲಿಂಕ್ ಇದೆ. ಆದ್ರಿಂದ ಮೊದಲಿಗೆ ರಾಹುಲ್ ಗಾಂಧಿ ವರ್ಷನಿಂದಲೇ ಈ ಘಟನೆಯನ್ನ ಹೇಳ್ತೀವಿ. ಮುಂಬೈ ಅಟ್ಯಾಕ್ ನಡೆದ ವರ್ಷ ಎರಡ್ ಸಾವಿರದ ಎಂಟು. ಆಗ ಇದ್ದಿದ್ದು ಯುಪಿಎ ಸರ್ಕಾರ. ಈಗಿನ ಪರಿಸ್ಥಿತಿಯಲ್ಲೂ ಕಾಂಗ್ರೆಸ್ಗೆ ಗಾಂಧಿ ಫ್ಯಾಮಿಲಿಯೇ ಹೈಕಮಾಂಡ್ ಆಗಿರುವಾಗ ಇನ್ನು ಅಧಿಕಾರದಲ್ಲಿ ಇದ್ದಾಗ ಕೇಳೋದೇ ಬೇಡ. ಎಲ್ಲರ ಚಿತ್ತ ರಾಹುಲ್ ಸೋನಿಯಾ ಮೇಲೆ ಇತ್ತು. ಆದ್ರೆ ಆ ಹೊತ್ತಲ್ಲಿ ರಾಹುಲ್ ಭಾರತದಲ್ಲೇ ಇರ್ಲಿಲ್ಲ. ಘಟನೆ ನಡೆಯುವಾಗ ರಾಹುಲ್ ವಿದೇಶದಲ್ಲಿರ್ತಾರೆ. ಈ ವಿಷಯ ಅವರನ್ನ ತಲುಪೋದಕ್ಕೆ ಹೆಚ್ಚು ಸಮಯ ಬೇಕಾಗಿರ್ಲಿಲ್ಲ. ವಿಷಯ ತಲುಪಿದ ಬಳಿಕವೂ ರಾಹುಲ್ ಪಾರ್ಟಿ ಮೂಡ್ನಲ್ಲೇ ಇರ್ತಾರೆ. ದಾಳಿ ಬಗ್ಗೆ ಆಗ್ಲಿ, ಭಾರತದಲ್ಲಿ ನಡೀತಾ ಇರೋ ಬೆಳವಣಿಗೆಗಳ ಬಗ್ಗೆ ಆಗ್ಲಿ, ಸಂತ್ರಸ್ತರ ಬಗ್ಗೆ ಆಗ್ಲಿ, ಜನಸಾಮಾನ್ಯರ ಬಗ್ಗೆ ಆಗ್ಲಿ ಯಾವ ಆಸಕ್ತಿಯನ್ನು ತೋರೋದಿಲ್ಲ. ತಮ್ಮ ಪಾಡಿಗೆ ತಾವು ಸಿದ್ಧ ಮಾಡಿಕೊಂಡಿದ್ದ ಕೆಲಸಗಳನ್ನ ಮುಗಿಸಿ ಆರಾಮಾಗಿ ಬರ್ತಾರೆ. ಈ ಬಗ್ಗೆ ಮುಂದೆಯೂ ಕೂಡ ಹೆಚ್ಚೇನು ಮಾತಾಡೋದಕ್ಕೆ ಹೋಗೋದಿಲ್ಲ. ಆಗ ಮನಮೋಹನ್ ಸಿಂಗ್ರನ್ನ ಮುಂದೆ ಬಿಟ್ಟು ರಾಜಕಾರಣ ಮಾಡಿದ್ರಿಂದ ಈ ಘಟನೆಗೆ ನೇರ ಜವಾಬ್ದಾರಿ ಆಗದೇ ಇದ್ರೂ ಮುಂದಿನ ದಿನದಲ್ಲಿ ಪ್ರಧಾನಿಯಾಗೋ ಕನಸು ಹೊತ್ತವರ ಕಡೆಯಿಂದ ಈ ನಡೆ ಒಪ್ಪೋದಕ್ಕೆ ಸಾಧ್ಯವಿಲ್ಲ ಎನ್ನಿಸ್ಕೊಳ್ತು. ಈಗ ರಾಹುಲ್ ಸೋಲಿಗೂ ಇದಕ್ಕೂ ಲಿಂಕ್ ಇದೆ ಅನ್ನೋದನ್ನ ವಿವರಿಸ್ತೀವಿ. ಮೂರನೇ ಅವಧಿಯಲ್ಲಿರೋ ಪ್ರಧಾನಿ ಮೋದಿಗೆ ಇಪ್ಪತ್ಮೂರು ವರ್ಷಗಳ ಕಾಲ ಅಧಿಕಾರ ನಡೆಸಿದ ಅನುಭವ ಇದೆ. ಅದಕ್ಕೂ ಮೊದಲಿಂದಲೇ ಹೋರಾಟಗಳಲ್ಲಿ, ಪಕ್ಷ ಸಂಘಟನೆಗಳಲ್ಲಿ, ಕಾಲ್ನಡಿಗೆ ಮೂಲಕ ಅಭಿಯಾನಗಳಲ್ಲಿ ಸಾಮಾನ್ಯ ಕಾರ್ಯಕರ್ತನಂತೆ ತೊಡಗಿದ್ರು. ದೇಶದ ಬಗ್ಗೆಯೂ ರಾಜಕೀಯದ ಬಗ್ಗೆಯೂ ತಿಳುವಳಿಕೆ ಜ್ಞಾನ ಇತ್ತು. ಆದ್ರೆ ಅವರಿಗೆ ಸರಿಸಮ ಎದುರಾಳಿ ಅಂತ ರಾಹುಲ್ ರನ್ನ ಬಿಂಬಿಸೋದಕ್ಕೆ ಕಾಂಗ್ರೆಸ್ ಅಥವಾ ಗಾಂಧಿ ಫ್ಯಾಮಿಲಿ ಮಾಡ್ತಾ ಇರೋ ಸರ್ಕಸ್ಗಳು ಒಂದೆರಡಲ್ಲ.
ಆದ್ರೆ ರಾಜಕೀಯಕ್ಕೆ ಬರೋ ಮುನ್ನ ಅಥವಾ ಬಂದ ನಂತರವೂ ಭಾರತದ ವಿಚಾರದಲ್ಲಿ ರಾಹುಲ್ಗೆ ಕಾಳಜಿ ಇದೆಯಾ ಅಂತ ಕೇಳಿದ್ರೆ ಆ ಪ್ರಶ್ನೆಗೆ ಉತ್ತರ ನಿಮ್ಮ ಕಣ್ಮುಂದೆ ಇದೆ. ಇಂದು ದೇಶದಲ್ಲಿ ಒಂದು ಅಟ್ಯಾಕ್ ಆದ್ರೆ ಅದಕ್ಕೆ ಕೇಂದ್ರ ಸರ್ಕಾರದ ಪ್ರತಿಕ್ರಿಯೆಗಳು, ಪ್ರತ್ಯುತ್ತರ ಹೇಗಿರುತ್ತೆ ಅನ್ನೋದನ್ನ ದೇಶದ ಜನರು ನೋಡ್ತಾ ಇದ್ದಾರೆ. ಇದನ್ನ ನೋಡಿದ್ಮೇಲೆ ರಾಹುಲ್ ಕಡೆಯಿಂದ ದೇಶದ ಭದ್ರತೆ ಸಾಧ್ಯನಾ ಅನ್ನೋದು ದೊಡ್ಡ ಪ್ರಶ್ನೆಯಾಗಿದೆ. ಇನ್ನು ಇದೇ ದಾಳಿಯನ್ನ ಕಾಂಗ್ರೆಸ್ ದೃಷ್ಟಿಕೋನದಿಂದ ನೋಡೋದಾದ್ರೆ ರಾಹುಲ್ ಹೊರತುಪಡಿಸಿ ಸರ್ಕಾರದ ಉಳಿದವರ ನಡೆ ಹೇಗಿತ್ತು ಅನ್ನೋದು ಕಾಣಿಸುತ್ತೆ. ಪ್ರಮುಖವಾಗಿ ಈ ಸಂದರ್ಭದಲ್ಲಿ ಪ್ರಧಾನಿಗೂ ಮೊದಲು ಎಲ್ಲರೂ ಉತ್ತರವನ್ನ ನಿರೀಕ್ಷಿಸೋದು ಕೇಂದ್ರ ಗೃಹ ಮಂತ್ರಿಯ ಕಡೆಯಿಂದ. ಆ ಹೊತ್ತಲ್ಲಿ ಗೃಹ ಮಂತ್ರಿಯಾಗಿದ್ದ ಶಿವರಾಜ್ ಪಾಟೀಲ್ ಪ್ರತಿ ಪ್ರೆಸ್ ಮೀಟ್ ವೇಳೆಯೂ ಬಟ್ಟೆಗಳನ್ನ ಬದಲಿಸೋದರ ಬಗ್ಗೆ ಗಮನ ವಹಿಸಿದ್ರೆ ಹೊರತು ಗಂಭೀರವಾಗಿ ಯಾವ ವಿಚಾರವನ್ನು ಪ್ರಸ್ತಾಪಿಸಲಿಲ್ಲ. ಪ್ರಮುಖವಾಗಿ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಡೋ ಕೆಲಸವನ್ನು ಮಾಡಲಿಲ್ಲ. ಆ ಹೊತ್ತಲ್ಲಿ ಪಾಕಿಸ್ತಾನವೇ ಈ ಕೆಲಸ ಮಾಡಿತ್ತು ಅನ್ನೋದನ್ನ ಹೇಗೆ ಹೇಳೋದು ಅನ್ನೋ ಪ್ರಶ್ನೆ ಕೇಳುವಷ್ಟು ಬುದ್ಧಿವಂತಿಕೆ ಇರೋ ಜನ ನಮ್ಮಲ್ಲಿದ್ದಾರೆ. ಆದ್ರೆ ಇಂಥ ಕೆಲಸಗಳಲ್ಲಿ ಪಾಕಿಸ್ತಾನದ ಕೈವಾಡ ಇಲ್ಲದೆ ಇರೋದಿಲ್ಲ ಅನ್ನೋದು ಪ್ರತಿಯೊಬ್ಬ ಭಾರತೀಯನು ಅರ್ಥ ಮಾಡ್ಕೊಂಡಿದ್ದಾನೆ. ಇದನ್ನ ಅವರ ಬಾಯಲ್ಲಿ ನಿರೀಕ್ಷಿಸೋ ಹೊತ್ತಲ್ಲಿ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ಘಟನೆಯ ಹೊಣೆ ಹೊತ್ತು ರಾಜೀನಾಮೆ ಅನ್ನೋ ವಿಷಯ ಹೈಲೈಟ್ ಆಗುತ್ತೆ. ಆ ಸ್ಥಾನಕ್ಕೆ ಪಿ ಚಿದಂಬರಂ ಬಂದು ಕೂರ್ತಾರೆ. ಒಂದು ಕಡೆ ಕೇಂದ್ರದ ವೈಫಲ್ಯ ಅನ್ನೋದು ಸಾಬೀತಾದ್ರೆ ನಂತರ ಎಲ್ಲರ ದೃಷ್ಟಿ ಹೋಗೋದು ಮಹಾರಾಷ್ಟ್ರ ಸರ್ಕಾರದ ಕಡೆಗೆ. ಆ ಹೊತ್ತಲ್ಲಿ ಮಹಾ ಸಿಎಂ ಆಗಿದ್ದವರು ವಿಲಾಸರಾವ್ ದೇಶ್ಮುಖ್. ಆದ್ರೆ ಅವರು ಸೃಷ್ಟಿಸಿದ್ದ ವಿವಾದ ಬೇರೆ ರೀತಿಯಲ್ಲೇ ಭಾರತೀಯರನ್ನ ಕೆರಳಿಸಿತ್ತು. ಡಿಸೆಂಬರ್ ಒಂದು ಎರಡ್ ಸಾವಿರದ ಎಂಟು ಅಂದ್ರೆ ಮುಂಬೈ ಅಟ್ಯಾಕ್ ನಡೆದು ನಾಲ್ಕು ದಿನ ಕಳೆಯೋದರ ಒಳಗೆ ರಾಷ್ಟ್ರೀಯ ಪತ್ರಿಕೆಗಳಲ್ಲಿ ಹೈಲೈಟ್ ಆಗೋ ವಿಷಯ ಮಹಾರಾಷ್ಟ್ರ ಸಿಎಂ ವಿಲಾಸರಾವ್ ದೇಶ್ಮುಖ್ ನಿರ್ದೇಶಕ ರಾಮ್ ಗೋಪಾಲ್ ವರ್ಮಾ ಹಾಗೂ ಪುತ್ರ ರಿತೇಶ್ ಜೊತೆಗೆ ತಾಜ್ ಹೋಟೆಲ್ಗೆ ಭೇಟಿ ಕೊಟ್ಟಿದ್ರು ಅನ್ನೋದು. ಸರಿಸುಮಾರು ಇನ್ನೂರು ಭಾರತೀಯರ ಪ್ರಾಣ ಕಸಿದ ಡೆಡ್ಲಿ ದಾಳಿ ಹೊತ್ತಲ್ಲಿ ಇದನ್ನ ಸಿನಿಮಾ ಮಾಡೋ ಉತ್ಸಾಹ ಬರುತ್ತೆ ಅಂದ್ರೆ ಸಿಎಂ ಸ್ಥಾನದಲ್ಲಿ ಕೂರೋದಕ್ಕೆ ಇಂಥವರು ಅರ್ಹರ ಅನ್ನೋ ಪ್ರಶ್ನೆ ಹುಟ್ಟುತ್ತೆ. ಇನ್ನು ಇದಕ್ಕಿಂತ ಒಂದು ಹಂತ ಮುಂದಕ್ಕೆ ಹೋಗಿ ನಿರ್ಲಕ್ಷ್ಯದ ಮಾತಾಡೋದು ಅಂದಿನ Maharashtra home minister R R Patil. Mumbai attack ಕುರಿತಂತೆ ಅತ್ಯಂತ ಬೇಜವಾಬ್ದಾರಿಯುತ ಹೇಳಿಕೆ ನೀಡೋ ಇವರು ಶಾರುಖ್ ಖಾನ್ ರ ಡಿಡಿಎಲ್ಜೆ ಸಿನಿಮಾ ಡೈಲಾಗ್ ಹೊಡಿತಾರೆ. ದೊಡ್ಡ ದೊಡ್ಡ ದೇಶದಲ್ಲಿ ಇಂಥ ಚಿಕ್ಕ ಪುಟ್ಟ ಘಟನೆಗಳು ಆಗ್ತಾ ಇರುತ್ತೆ ಅಂತಾರೆ. ಇನ್ನೂರು ಜನರ ಪ್ರಾಣ ಹಾಗೂ ಮುನ್ನೂರಕ್ಕೂ ಅಧಿಕ ಜನರಿಗೆ ಗಾಯಗಳಾಗುವುದು ಇವರ ಪ್ರಕಾರ ಸಣ್ಣ ವಿಷಯ ಅನ್ನೋದಾದ್ರೆ, ತಮ್ಮ ಪೀಳಿಗೆ ಚೆನ್ನಾಗಿರ್ಬೇಕು ಅಂತ ಲೂಟಿ ಹೊಡೆದು ಕೂಡಿರ್ತಾರಲ್ಲ, ಇವರ ಮಗನೋ ಮಗಳೋ ಹೆಂಡತಿಯೋ ತಾಯಿಯೋ ತಂದೆಯೋ ಅಥವಾ ಕುಟುಂಬ ಸದಸ್ಯರೋ ಅಥವಾ ಕುಟುಂಬದ ಹೊರಗಿರೋ ಸದಸ್ಯರಿಗೆ ಏನಾದ್ರೂ ಆದ್ರೆ ಇಂಥ ಮಾತುಗಳೇ ಬರ್ತಾ ಇತ್ತಾ ಅಂತ ಜನರು ಕೆರಳಿ ಹೋಗ್ತಾರೆ. ಇವರೆಲ್ಲರದ್ದು ಒಂದು ರೀತಿಯ ಅವಲಕ್ಷಣಗಳಾದ್ರೆ ಇನ್ನೊಂದು ದಿಕ್ಕಲ್ಲಿ ದಿಗ್ವಿಜಯ್ ಸಿಂಗ್ ಅನ್ನೋ ವ್ಯಕ್ತಿ ಇನ್ನೊಂದು ರೀತಿಯ ಹೇಳಿಕೆ ನೀಡಿ ಭಾರತೀಯರ ಕೆಂಗಣ್ಣಿಗೆ ಗುರಿಯಾಗ್ತಾರೆ. ಮುಂಬೈ ಅಟ್ಯಾಕ್ ಮಾಡಿಸಿದ್ದು ಆರ್ ಎಸ್ ಎಸ್ ಅನ್ನೋ ಮಾತನ್ನ ದಿಗ್ವಿಜಯ್ ಹೇಳೋದು ದೊಡ್ಡ ವಿವಾದಕ್ಕೆ ಕಾರಣ ಆಗುತ್ತೆ. ಮೊದಲನೇದಾಗಿ ಆರ್ ಎಸ್ ಎಸ್ ಉಗ್ರ ಸಂಘಟನೆ ಅಲ್ಲ, ಅಪ್ಪಟ ಭಾರತೀಯ ಸಂಘಟನೆ, ಸೇವೆ ದೇಶಪ್ರೇಮವನ್ನ ಮೈಗಂಟಿಸಿಕೊಂಡಿರೋ ಅತ್ಯಂತ ದೊಡ್ಡ ಸಂಘಟನೆ ಅನ್ನೋದು ಒರಿಜಿನಲ್ ಭಾರತೀಯರಿಗೆ ಗೊತ್ತಿದೆ. ಇನ್ನು ದಾಳಿ ಬಗ್ಗೆ ಸಂಪೂರ್ಣ ಮಾಹಿತಿ ಸಿಕ್ಕೋ ಮುನ್ನವೇ ದಿಗ್ವಿಜಯ್ ಆರ್ ಎಸ್ ಎಸ್ ಹೆಸರು ಹೇಳಿರ್ತಾರೆ. ಆದ್ರೆ ಇದೇ ಹೊತ್ತಲ್ಲಿ ಯಾರಾದ್ರೂ ಪಾಕಿಸ್ತಾನದ ಹೆಸರು ಹೇಳಿದ್ರೆ ಮಾತ್ರ ಅದ್ಹೇಗ್ರಿ ಪಾಕಿಸ್ತಾನದ ಹೆಸರು ಹೇಳ್ತೀರಿ, ನಿಮ್ಮ ಬಳಿ ಏನಾದ್ರೂ ಸಾಕ್ಷಿ ಇದೆಯಾ ಅಂತ ಕೇಳೋದು ಇದೇ ಕಾಂಗ್ರೆಸ್ ನಾಯಕರೇ.
ಪಾಕ್ ಪ್ರೇಮಿ ಎನ್ನುವಂತೆ ಗುರುತಿಸಿಕೊಂಡಿರೋ ಮಣಿಶಂಕರ್ ಅಯ್ಯರ್ ಸೇರಿ ಹಲವು ನಾಯಕರ ಕಡೆಯಿಂದ ಬಂದ ಹೇಳಿಕೆಗಳಿಂದ ಭಾರತೀಯರಿಗೆ ಒಂದು ಕ್ಲಾರಿಟಿ ಸಿಕ್ಕಿತು. ಅದೇನೆಂದರೆ, ಯುಪಿಎ ನಾಯಕರು ಪಾಕಿಸ್ತಾನದ ಮೇಲೆ ಆರೋಪ ಹೊರಿಸೋದಕ್ಕೂ ರೆಡಿ ಇಲ್ಲ, ಇನ್ನೊಂದು ದಿಕ್ಕಲ್ಲಿ ಹಿಂದೂಗಳಿಂದ ಈ ದಾಳಿ ನಡೆಯಿತು ಅನ್ನೋದನ್ನ ಜನರ ತಲೆಯಲ್ಲಿ ಬಿತ್ತೋದಕ್ಕೆ ರೆಡಿ ಇದ್ದಾರೆ ಅನ್ನೋದು. ಆದ್ರೆ ಈ ದುಷ್ಟ ಆಲೋಚನೆಗಳಿಗೆ ಧಕ್ಕೆ ತಂದಿದ್ದು ಒಬ್ಬ ಅಧಿಕಾರಿ. ಆ ಮಹಾನ್ ಚೇತನದ ಹೆಸರು ತುಕಾರಾಮ್ ಓಂಬ್ಳೆ. ಹೌದು, ಇವತ್ತು ಪ್ರತಿಯೊಬ್ಬ ಹಿಂದೂ ತಲೆ ಮೇಲೆ ಆಯಾ ರಾಜ್ಯಗಳ ಸರ್ಕಾರ ಮಾಡಿರೋ ಸಾಲ ಇರ್ಬೋದು, ಆದ್ರೆ ಯಾರ ಹಣೆ ಮೇಲೂ ಉಗ್ರ ಅನ್ನೋ ಹಣೆಪಟ್ಟಿ ಇಲ್ಲ ಅಂದ್ರೆ ನಾವೆಲ್ಲರೂ ಕೊನೆ ತನಕ ಸ್ಮರಿಸಬೇಕಾದ ವ್ಯಕ್ತಿಯ ತುಕಾರಾಮ್ ಓಂಬ್ಳೆ. ಇಪ್ಪತ್ಮೂರು ಗುಂಡುಗಳು ತಮ್ಮ ದೇಹವನ್ನ ಹೊಕ್ಕಿದ್ರು ಹೋರಾಟ ನಿಲ್ಲಿಸದೆ ಉಗ್ರ ಕಸಬ್ನನ್ನ ಜೀವಂತವಾಗಿ ಹಿಡಿದುಕೊಟ್ರು. ಒಂದು ವೇಳೆ ಕಸಬ್ ಸತ್ತಿದ್ರೆ ಈ ಕೇಸ್ನಲ್ಲಿ ಪಾಕಿಸ್ತಾನ ಸುಲಭವಾಗಿ ಎಸ್ಕೇಪ್ ಆಗ್ತಾ ಇತ್ತು. ಅದಕ್ಕಿಂತ ಹೆಚ್ಚಾಗಿ ಕಸಬ್ ಕೈಯಲ್ಲಿ ಹಿಂದೂ ದಾರ, ಫೇಕ್ ಐಡಿ ಕಾರ್ಡ್ನಲ್ಲಿ ಹಿಂದೂ ಹೆಸರಿದ್ದಿದ್ರಿಂದ ಅಂದಿನ ಸರ್ಕಾರ ಹಿಂದೂ ತಲೆ ಮೇಲೆ ಇದನ್ನ ಹೊರಿಸೋ ಪ್ಲಾನ್ ಬಹಳ ಚೆನ್ನಾಗಿ ಎಕ್ಸಿಕ್ಯೂಟ್ ಆಗ್ತಾ ಇತ್ತು. ಆ ದೊಡ್ಡ ಹುನ್ನಾರ ತಪ್ಪಿಸಿದೆ ಹುತಾತ್ಮರಾದ ತುಕಾರಾಮ್ ಓಂಬ್ಳೆ. ನಂತರದ ದಿನಗಳಲ್ಲಿ ಈ ಕೇಸ್ ಇನ್ವೆಸ್ಟಿಗೇಟ್ ಮಾಡಿದ್ದ ಮುಂಬೈ ಕಮಿಷನರ್ ರಾಕೇಶ್ ಮಾರಿಯಾ ಸ್ಫೋಟಕ ವಿಚಾರವನ್ನ ಬಿಚ್ಚಿಡ್ತಾರೆ. ಹಿಂದೂ ಟೆರರ್ ಅನ್ನೋದನ್ನ ಬಿಂಬಿಸೋದಕ್ಕೆ ಕಸಬ್ ಕೈಯಲ್ಲಿ ಹಿಂದೂ ದಾರವನ್ನ ಕಟ್ಟಿಸಿದ್ರು ಅನ್ನೋದನ್ನ ರಿವೀಲ್ ಮಾಡ್ತಾರೆ. ಇವರನ್ನು ಕೂಡ ಯಾರು ಮರೆಯೋ ಹಾಗಿಲ್ಲ. ಈ ಒಂದು ದಾಳಿ ಭಾರತದ ದಿಕ್ಕನ್ನ ಬದಲಿಸಿದ್ರೆ ಕಾಂಗ್ರೆಸ್ ಅನ್ನ ಪತನದ ದಾರಿಗೆ ಕರ್ಕೊಂಡು ಹೋಗುತ್ತೆ. ಆದ್ರೆ ಈ ಘಟನೆಯಿಂದಾದ್ರೂ ಕಾಂಗ್ರೆಸ್ ಬದಲಾಯ್ತಾ ಅಂತ ಕೇಳಿದ್ರೆ ಹೌದು ಅನ್ನೋದಕ್ಕೆ ಸಾಕ್ಷಿಗಳು ಸಿಗೋದಿಲ್ಲ. ಯಾಕಂದ್ರೆ ಪ್ರತಿ ಬಾರಿ ಪಾಕಿಸ್ತಾನದ ಕಡೆಯಿಂದ ದುಷ್ಕೃತ್ಯ ನಡೆದಾಗ್ಲೂ ಕಾಂಗ್ರೆಸ್ ಕಡೆಯಿಂದ ಭಾರತಕ್ಕೆ ಪೂರಕವಾಗೋ ಹೇಳಿಕೆಗಳು ಬರೋದಿಲ್ಲ. ಆದ್ರಿಂದ ಈ ಮನಸ್ಥಿತಿಯನ್ನ ಇಟ್ಕೊಂಡು ರಾಹುಲ್ ಪಿಎಂ ಆಗೋದು ಕನಸಿನ ಮಾತು ಅನ್ನೋದು ಭಾರತೀಯರ ಅನಿಸಿಕೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.